ಸ್ನೇಹಿತರೆ, ಈ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರು, ಕಾಮೆಂಟ್ ಮಾಡಿ. ದಬ ದಬ ಬೀಳ್ತಿದ್ದಾವೆ. ಎಳೆನೀರು ತೆಂಗಿನ ಮರದಿಂದ ಹಿಡಿಯುವಂತಹ ಒಂದು ವಿಧಾನನ ನಿಮ್ಮ ಹತ್ರ ಹಂಚ್ಕೊತೀನಿ. ಕೆಲವರೆಲ್ಲ ಮಾರೋದನ್ನ ಹೇಳ್ತಿದ್ರು, ನಾವು ಅದನ್ನ ಇಳಿಸೋದು ಹೇಳ್ತಾ ಇದ್ದೀವಿ. ಯಾಕಂದರೆ ಸುಮಾರು ಯೂಟ್ಯೂಬರ್ಸ್ ಎಲ್ಲ ಅದ್ರ ಲಾಭ ಎಷ್ಟು, ನಷ್ಟ ಎಷ್ಟು, ಹೆಂಗೆ ಬರುತ್ತೆ, ಹೆಂಗೆ ಮಾಡಿದ್ರೆ ಡೈಲಿ ವೇಜಸ್ ಎಷ್ಟು ಅಮೌಂಟ್ ಉಳಿಯುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ನೋಡಿದ್ದೀನಿ. ಅಂದರೆ ಬೇರೆ ಯೂಟ್ಯೂಬರ್ಸ್. ಸೊ ನಾನು ಇಳಿಸೋದನ್ನ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಚೇಂಜಸ್ ಇರಲಿ ಅಂತ. ಎಳ್ನೀರು ಚೆನ್ನಾಗಿದೆ. ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ. ಒಂದು ಹೊಸ ವಿಡಿಯೋ ಬಗ್ಗೆ ಮಾಹಿತಿ ಕೊಡುವ ಪ್ರಯತ್ನದಲ್ಲಿ ನಾನಿದ್ದೀನಿ ಇವತ್ತು ಪಿ ಗೌರಿಪುರದಲ್ಲಿ. ಸೊ ಇಲ್ಲಿ ಎಳ್ನೀರು ಕಟ್ ಮಾಡ್ತಿದ್ದಾರೆ. ಹೆಂಗೆ ಕಟ್ ಮಾಡ್ತಾರೆ ಅನ್ನೋದು ನಾನು ನೋಡಿರಲಿಲ್ಲ ಆ್ಯಕ್ಚುಲಿ. ಅದನ್ನು ನೋಡ್ತಾ ಇದ್ದೀನಿ, ಯಾವ ರೀತಿ ಹತ್ತುತ್ತಾರೆ, ಯಾವ ರೀತಿ ಇಳಿತಾರೆ ಅಂತ. ನೋಡಿ ಈಗ ಬ್ರದರ್ ಹತ್ತುತ್ತಾರೆ. ಈಗ ಮರನ ಸೊಂಟಕ್ಕೆ ಹಗ್ಗ ಕಟ್ಕೊಂಡಿದ್ದಾರೆ, ಟವಲ್ ಕಟ್ಕೊಂಡಿದ್ದಾರೆ, ಕೈಯಲ್ಲಿ ಒಂದು ಕುಡುಗೋಲು ಇಟ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಹತ್ತುತ್ತಾರೆ ಅಂದರೆ ಕೋತಿಗೆ ಹೆಂಗೆ ಹತ್ತಾರೆ ಹಂಗೆ ಹತ್ತಾರೆ ಅನ್ಕೊಂತ ಹೇಳ್ಬೋದು. ಅಂದರೆ ಅವ್ರು ಅವ್ರ ಥರನೇ ಹತ್ತಾರೆ, ಹಂಗಿದೆ. ಹಗ್ಗ ಮಾತ್ರ ಹೋಗ್ಲೇಬೇಕು ಮೇಲಕ್ಕಲ್ಲ. ಹ್ಞೂ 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 ನೋಡಿ ಅವ್ರ ಹತ್ತೋರಿಗೆ ಏಳು ಸಾವಿರ ಅಂತೆ ಡೈಲಿ ಕೂಲಿ. ಅಂದರೆ ಒಂದು ಅಶೋಕ್ ಲೇಲ್ಯಾಂಡ್ ಹಂಗೆ ಇಬ್ಬರು ಹತ್ತಿದ್ರು ಏಳು ಸಾವಿರ, ಮೂವರು ಹತ್ತಿದ್ರು ಓ ಅಂದರೆ ಓಕೆ ಓಕೆ ಓಕೆ. ಒಬ್ಬರೇ ಹತ್ತಿ ಒಬ್ಬರೇ ಇಳಿಸಿದ್ರು ಸಹಿತ ಏಳು ಸಾವಿರ, ಮೂವರು ಹತ್ತಿ ಒಂದು ಲೋಡ್ ಮಾಡಿದ್ರು ಏಳು ಸಾವಿರ. ಮತ್ತು ಅವ್ರದ್ದು ಬಿಟ್ಟರೆ ಒತ್ತಾಕೋದು ಸಪ್ರೇಟ್ ಅಮೌಂಟಾ? ಹಾಂ, ಮತ್ತು ಲೋಡ್ ಮಾಡೋದು ಸಪ್ರೇಟ್ ಅಮೌಂಟು. ಈ ರೀತಿ ತೆಂಗಿನಕಾಯಿನ ಕಟ್ ಮಾಡಿರೋ ಒತ್ತಾಕೋದೇ ಸಪ್ರೇಟ್ ಅಮೌಂಟು, ಗೊನೆ ಕಡಿಯೋರ್ದೇ ಸಪ್ರೇಟ್ ಅಮೌಂಟು, ಮತ್ತು ಗಾಡಿ ಬಾಡಿಗೆ ಇರುತ್ತೆ. ಇಷ್ಟು ವರ್ಕು ತೆಂಗಿನಕಾಯಿ ಕಡಿಯುವಂತಹ, ಅಂದರೆ ಎರಳಿ ಎಳೆನೀರು ಎಳೆನೀರು ಬಿಸಿನೆಸ್ ಅಂತಾರೆ ಇದಕ್ಕೆ. ಹಾಂ ನೋಡೋಣ ಹಂಗಾರೆ ಇದರಲ್ಲಿ ಎಷ್ಟು ಗೊನೆ ಇಳಿಸ್ತಾರೆ, ಹೇಗೆ ಇಳಿಸ್ತಾರೆ ಅಂತ ನೋಡಿ. ಚೆನ್ನಾಗಿದೆ ತೆಂಗಿನ ಮರ. ಯಾಕಂದರೆ ಯೂಟ್ಯೂಬ್ ಇರೋದ್ರಿಂದ ಒಂದು ಹೊಸ ಅನುಭವ ಅದನ್ನ ಹಂಚ್ಕೊತೀನಿ, ಹೆಂಗೆ ಹತ್ತಾರೆ ಹೆಂಗೆ ಎಳಿತಾರೆ ಅಂತ. ಕುಡುಗೋಲು ಕೆಳಗಡೆ ಬಿತ್ತು, ಈಗ ಮತ್ತೆ ಹಗ್ಗ ಕಟ್ಟಿ ಎಳಿ ಕಳಿಸ್ತಿದ್ದಾರೆ. ಅದಕ್ಕೆ ಕಾಣ್ತಾ ಇದೆಯಾ? ಅದೇ ಕುಡುಗೋಲು ನೋಡಿ. ಕೈಗೆ ಹಗ್ಗ ಇದೆ, ಮೇಲ್ಗಡೆ ಹೋಗಿದ್ದಾರೆ ಅವರು. ಅಲ್ಲಿಂದ ಒಂದು ಗೊನೆ ಬರುತ್ತೆ. ಈಗ ಹೆಂಗೆ ಬರುತ್ತೆ ಕಾದು ನೋಡುವ. ಹೋಗಿದ್ದಾರೆ ಬ್ರದರು. ಝೂಮ್ ಮಾಡ್ತೀನಿ ಹಾಗೆ ನೋಡಿ.
ಅಲ್ಲಿ ಹತ್ತಿದ್ದಾರೆ. ಸುಮಾರು ಒಂದು ಹದಿನೈದು ಅಡಿ ಇದೆಯಾ ತೆಂಗಿನ ಮರ ಇದು?
ಜಾಸ್ತಿ ಐತೆ, ಜಾಸ್ತಿ ಜಾಸ್ತಿ ಒಂದು ಇಪ್ಪತ್ತಿರು.
ಹದಿನೈದು ಇಪ್ಪತ್ತಿದೆಯಾ? ಹದಿನೈದು ಇದೆ, ಹದಿನೈದರಿಂದ ಇಪ್ಪತ್ತಡಿ ಪರವಾಗಿಲ್ಲ, ಅಷ್ಟು ಹೈಟ್ ಇದೆ. ಅವರು ಎಷ್ಟು ಬೇಗ ಲೋಡ್ ಆಗುತ್ತೋ ಅಷ್ಟು ಬೇಗ ಮನೆಗೆ ಹೊರಡೋದು. ಇಷ್ಟೇ ಮರ ಅಂತಂದೇನಿಲ್ಲ ಹಂಗಾದ್ರೆ.
ಇದಕ್ಕಿನ್ನ ದೊಡ್ಡ ಮರನು.
ಅವೆಲ್ಲ ಹತ್ತಿರ ಚೆನ್ನಾಗಿರೋದು, ನಮಗೆ ಟೈಮಿಲ್ಲ, ಹೊರಡಬೇಕು, <laughs> ಕೆಲಸ ಇದೆ. ನೋಡಿ ಬ್ರದರ್ ಹಗ್ಗ ಹಿಡ್ಕೊಂಡಿದ್ದಾರೆ. ಇವ್ರದ್ದು ರಂಗಸಮುದ್ರ ಅಂತ. ಯಾವ್ಯಾವ ಕಡೆ ಹೋಗ್ತೀರಾ? ದೊಡ್ಡನಹಳ್ಳಿ. ಯಾವ್ಯಾವ ಕಡೆ ಹೋಗ್ತೀರಾ ನೀವೆಲ್ಲ ಇಳ್ಸೋದಕ್ಕೆ?
ಒಂದ್ ಸೈಡ್ ಏನು ಹೋಗಲ್ಲ ಅಣ್ಣ, ಯಾವ ಕಡೆ ಇದ್ರೆ ಆ ಕಡೆ ಅಷ್ಟೇ.
ಹಾಂ, ಆರ್ಡ್ರ್ ಎಲ್ಲ ಹೇಳ್ತಾರೆ, ಅಲ್ಲಿ ಹೋಗ್ತಿರೋದೇನಾ? ಹ್ಞೂ ಹ್ಞೂ ಹ್ಞೂ
ಎಲ್ಲಿ ವ್ಯಾಪಾರ ಮಾಡಲ್ಲ ಅಲ್ಲಿ.
ಎಲ್ಲಿ ವ್ಯಾಪಾರ ಮಾಡ್ತಾರೆ ಅಲ್ಲಿಗೆ ಹೋಗಿ ಬರ್ತಿರೋದೆ. ಮತ್ತು ಇದೆಲ್ಲ ಗಾಡಿ ಎತ್ಲಾಗ ಲೋಡ್ ಕಳಿಸ್ತೀರ ನೀವೆಲ್ಲ? ಹಾಂ, ಗುಂತ್ಕಲ್ ಒಂದೇ ಕಡೆನಾ ಬೇರೆ ಕಡೆ ಹೋಗ್ತಾ? ಗುಂತ್ಕಲ್ ಆಂಧ್ರ ಪ್ರದೇಶ್, ಕರ್ನಾಟಕ ಕಡೆನೂ ಕಳಿಸ್ತಾರಂತೆ. ಒಟ್ಟು ಆಲ್ ಕರ್ನಾಟಕ, ಆಲ್ ಆಂಧ್ರ ಪ್ರದೇಶ್ ಕಡೆಯಿಂದ ತರ್ತಾರೆ ಮತ್ತು ಮಾರ್ತಾರೆ.
ಹಾ,
ರೆಡಿ ಆಯ್ತಲ್ಲಿ ಇಳ್ಸೋದಕ್ಕೆ. ಈಗ ಕಟ್ ಮಾಡಿದಾರೆ ಅವರು.
ನಾನು ಹಂಗೆ ಹಿಡಿಸ್ತಾನೆ ಇಡಪ್ಪ.
ನೋಡಿ ತೆಲುಗಲ್ಲಿ ಮಾತಾಡ್ತಾರೆ ಅವರು, ನಿಧಾನಕ್ಕೆ ಇಳಿಸ್ಬೇಕು ಅಂತಂದು. ಬ್ರದರ್ ಹಿಡ್ಕೊಂಡಿದ್ದಾರೆ ಹಗ್ಗನ. ಹಂಗೆ ನೋಡ್ರಿ ಈಗ ಅವ್ರು ಎತ್ತಿ ಕೆಳಗಡೆ ಸ್ವಲ್ಪ ಇಡಬೇಕು ಸೈಡಿಗೆ ಇಳಿಯೋದಕ್ಕೆ.
ಹಾ,
ಹಗ್ಗ ಕಾಣ್ತಿದ್ಯಾ? ಹಾಂ ಹಾಂ, ಬಂತು ಬಂತು ಬಂತು.
ಹಾಂ
ಓ, ಹಂಗೂ ಬೀಳ್ತವೆ ಹಂಗಾದ್ರೆ, ಹುಷಾರಾಗಿರ್ಬೇಕು ಇಳಿಸೋರು.
ಹಾಂ
ಆ ಕಡೆಗೆ ಬಂತು ನೋಡಿ. ಅಬ್ಬಾ, ಇದು ತೆಂಗಿನಕಾಯಿ ಎಳೆನೀರು ಇಳಿಸುವಂತಹ ಒಂದು ವಿಧಾನ. ಏನನ್ನಿಸ್ತಾ ಕಾಮೆಂಟ್ ಮಾಡಿರಿ. ಹ್ಞೂ, ನೀರಾಗಿ ಬಿಡಂಗಿಲ್ಲ ಅದನ್ನ. ಹ್ಞೂ, ಬಂತು ಕೆಳಗೆ. ನಿಮಗೆ ಎಷ್ಟು ಸುಲಭ ಅನ್ಸುತ್ತಲ್ಲ, ಆದರೆ ಭಾಳ ಕಷ್ಟ ಇರುತ್ತೆ ಅದು ಹತ್ತೋದು, ಇಳಿಯೋದು, ಎಳಿಯೋದು ಅಂದರೆ.
ಹಾ, ಮತ್ತೆ ಕರಳಲ್ಲ ಮ್ಯಾಕ ಕೆಳಕ್ ಪಾಪ.
ನೋಡೋರಿಗೆ ಪ್ರೆಸೆಂಟ್ ತೆಂಗಿನಕಾಯಿ ಹೆಂಗಿದೆ ಒಂದು ರೇಟ್ ಮಾರೋದು?
ಇವರೆಲ್ಲ ಒಂದು ಇಪ್ಪತ್ತೈದು ಹಂಗೆ ಹಾಕ್ಬರ್ತಾರೆ.
ನಲ್ವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ.
ನಲವತ್ತು.
ಹ್ಞೂ, ನಲ್ವತ್ತು ರೂಪಾಯಿ ಅಂತೂ ಮಾರೇ ಮಾರ್ತಾರಲ್ಲ, ಕುತ್ಕೊಂಡು ಮಾರೋರು.
ಆ ಮತ್ತೆ ಅವ್ರಿಗೆ ಅಲ್ಲಿ ಕುತ್ಕೊಂಡು ಮಾರೋರ್ಗೆ ಅವ್ರಿಗೆ ಬೇಕಾ?
ಅವ್ರಿಗೆ ಲಾಭ ಬೇಕಲ್ಲ, ಕೂಲಿ ಬೇಕಲ್ಲ. ಸೊ ಇವರು ಒಂದು ರೇಟಿಗೆ ತೊಗೊಂಡೋಗ್ತಾರೆ. ಇವ್ರಿಗೂ ಇವ್ರದ್ದು ಗಾಡಿ ಬಾಡಿಗೆ, ಲೇಬರ್ ಅಮೌಂಟು, ರೈತರಿಗೆ ಕೊಡೋ ಅಮೌಂಟು ಎಲ್ಲ ಫಿಕ್ಸೆಡ್ ಅದ್ರಾಗಿರುತ್ತೆ. ಹಾಂ ಹಾಂ ಹಾಂ, ನೋಡ್ಕೊಂಡ್ರೆ ಹಂಗಾರೆ ರೈತರಿಗೆ ಕಮ್ಮಿ ಅಮೌಂಟು, ರೈತರದ್ದು ಅಮೌಂಟ್ ಕಮ್ಮಿ ಆಗುತ್ತೆ.
ಎಲ್ಲ ಸೇರ್ಸಿದ್ರಲ್ಲಿ ರೈತರಿಗೂ ಇಲ್ಲಿ ವ್ಯಾಪಾರ ಮಾಡೋರು ಕಡಿಮೆ, ಅಲ್ಲಿ ಕಡಿಯೋರ್ಗೆ ಜಾಸ್ತಿ.
ಬೈಕಾ?
ಇವಾಗ ಫ್ರೆಶ್ ನೀರು.
ತುಂಬಾ ಚೆನ್ನಾಗಿರ್ತವೆ.
ಹ್ಞೂ ಹಾಂ ಹಾಂ, ಹಂಗೆ ಹೌದಾ?
ಕೆಲವು ಮರದಲ್ಲಿ ಸ್ವೀಟ್ ಬರಲ್ಲ ಅಣ್ಣ, ಕೆಲವು ಮರದಲ್ಲಿ ಸ್ವೀಟ್ ಬರಲ್ಲ, ಕೆಲವೊಂದು ಮರದಲ್ಲಿ ಫುಲ್ ಸ್ವೀಟ್ ಇರ್ತದೆ.
ಹಾಂ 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 ಹಾಂ, ಹ್ಞೂ, ಓಕೆ ಓಕೆ ಓಕೆ. ನೋಡಿರಿ, ಕೆಲವೊಂದು ಬಾರಿ ಟೇಸ್ಟ್ ಇರುತ್ತೆ, ಕೆಲವೊಂದು ಬಾರಿ ಟೇಸ್ಟ್ ಇರಲ್ಲ.
ಇವ್ರದ್ದೊಂದು ಯಾಕೆ ಬಂತು?
ಅದರ ಒಂದು ತಳಿ ಮೇಲೆ ಡಿಪೆಂಡ್ ಆಗುತ್ತೆ. ಅದೊಂದು ಕಡ್ದು ಬಿಡ್ರಿ, ನೋಡೋಣ, ಹೊರಡ್ಬಿಡೋಣ, ನಮಗೆ ಕೆಲಸ ಟೈಮ್ ಆಯಿತು, <laughs> ಹೋಗೋಣ.
ಅಲ್ಲಿ ಎಲ್ಲ ಸುತ್ತ ತಿರುಗ್ಬೇಕು ಅವರು. ಬ್ರದರ್ ಒಂದು ಎಳ್ಳೀರು ಕೊಟ್ಟರು, ಈಗ ಒಂದು ಎಳ್ಳೀರು ಕೊಡ್ತಿದ್ದಾರೆ, ಕುಡಿಯೋಣ. ಬೆಳಿಗ್ಗೆಯಿಂದ ಬಿಸಿಲಾಗೆ ಹ್ಞೂ ಬಿಸಿಲಾಗ ಕೆಲಸ ಮಾಡಿದ್ವಿ ನಾವು.
ಬಿಟ್ಟ
ಕ್ರಾಪ್ ಸರ್ವೆ ರೈತರ ಕೆಲಸ ಹಿಂಗಿರುತ್ತೆ ನೋಡ್ರಿ. ಒಂದು ಎಳ್ಳೀರು ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿದೆ. ಈ ಎಳ್ಳೀರು ಕುಡಿಯೋದ್ರಿಂದ ಒಂದು ಎಳ್ಳೀರು ಕುಡಿದ್ರೆ ಹತ್ತು ಇಂಜೆಕ್ಷನ್ಗೆ ಸಮ ಅಂತ ಹೇಳ್ತಾರೆ ಡಾಕ್ಟ್ರು. ಸೊ ಹೆಲ್ತ್ ಇಶ್ಯೂಸ್ ಇರೋರು, ಅನಾರೋಗ್ಯ ಇರೋರು, ಅಂದರೆ ಎಲ್ಲರೂ ಅಲ್ಲ, ಕೆಲವ್ರಿಗೆ ರೆಫರ್ ಮಾಡ್ತಾರೆ ಎಳ್ಳೀರು ಕುಡಿದ್ರೆ ಹತ್ತು ಇಂಜೆಕ್ಷನ್ಗೆ ಸಮ ಅಂತಂದು. ಬಿಸಿಲ ಕುಡಿಬೇಕಿದು. ಬಂತು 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 ಬಂತು. ಅಯ್ಯೋ ನೋಡ್ರಿ ಹೆಂಗೆ ಬರ್ತಾವೆ ತೆಂಗಿನ ಮರದಾಗ. ಏನೋ ಗರಿ ಮೇಲೆ ಹಚ್ಕೊಂಡ್ಬಿಡ್ತವೆ, ಹುಷಾರಾಗಿರ್ಬೇಕು ಕಡಿಯೋರು, ಕೆಳಗಿರೋರು. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾವ್ರೆ.
ಯೂಟ್ಯೂಬ್ ಚಾನೆಲ್ ತಗೊಂಡೆ ಅದಕ್ಕೆ ಹಾಕ್ತಾರೆ.
ಕೊಕ್ಕಿನ ಅದು ಹಿಂದಿರೋದು ಹಗ್ಗ ಹಾಕೊಂಡು ಹೋಗಕ್ಕೇನದು?
ಹಾ, ಕೊಕ್ಕಿ. ಹಾ
ನೋಡಿ ಫ್ರೆಂಡ್ಸ್, ಈ ತೆಂಗಿನಕಾಯಿ ಕೀಳುವಂತಹ ಒಂದು ಯಾವ ರೀತಿ ಕೀಳ್ತಾರೆ ಅನ್ನೋದ್ರ ಒಂದು ವಿಡಿಯೋ ಮಾಡ್ತಿದ್ದೀನಿ. ಒಂದು ಕೊಕ್ಕಿ ಇದೆ, ಟವಲ್ ಕಟ್ಕೊಂಡಿದ್ದಾರೆ, ಅದ್ರ ಹಿಂದ್ಗಡೆ ಹಗ್ಗ ಹಾಕೊಂಡಿದ್ದಾರೆ. ಸೊ ಮೇಲ್ಗಡೆ ಹೋಗಿ ಹಿಂಗೆ ಕಟ್ಟಿಬಿಟ್ಟು ಇಳಿ ಬಿಡ್ತಾರೆ ಹಿಂಗೆ.
ಹ್ಮ್
ಹಾಂ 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 ಒಳಗಡೆ ಹೋದ್ರೆ ಕಾಣಂಗೆ ಇಲ್ಲ ಅವರು. ಫುಲ್ ಗೊಲ ಗೊನೆನೇ ಕಟ್ ಮಾಡ್ತೀರಾ?
ಹಾ,
ಇದೇ ವರ್ಕ ನಿಮ್ಮದೆಲ್ಲ ಫುಲ್ಲು? ಡೈಲಿ ಡೈಲಿ ಕೆಲಸ ಸಿಗುತ್ತಾ?
ಡೈಲಿ
ಅಬ್ಬೋ, ಎಲ್ಲೆಲ್ಲೆಲ್ಲ ಹೋಗ್ತೀರಾ ಹಂಗಾದ್ರೆ ನೀವೆಲ್ಲ?
ಒಂದೇ ಕಡೆ ಹೋಗಲ್ಲ,
ಆಂಧ್ರ, ಕರ್ನಾಟಕ?
ಎಲ್ಲ ಎಲ್ಲಿ ಎಲ್ಲಿ ತೋಟಗಳು ಬುಕ್ ಆಗಿರ್ತಾವ.
ಹ್ಞೂ ಬುಕ್ಕಿಂಗ್ ಇರುತ್ತಾ?
ಹ್ಮ್
ಹಾಂ ಹಾಂ ಓಕೆ.
ಹಾ
ಮೇಲೆ ಕತ್ತಿದ್ರು, ಕಡಿದ್ರು, ಗೊನೆ ಬಂತು ಕೆಳಗಡೆಗೆ. ಓ ನಿಧಾನಕ್ಕೆ ಬಿಡಬೇಕು, ಎಷ್ಟು ಜೋರಾಗಿ ಬಂತು ನೋಡ್ರಿ, ಕಾಯಿ ಕೆಳಗಡೆ ಬಂದ್ಬಿಡ್ತು. ಮತ್ತೆ ಎಳೆಯೋದಾ?
ಹಾ
ಹಾಂ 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 ಹಾಂ
ಇನ್ನೊಂದ್ ಈ ಕಡೆ ಕಟ್ ಮಾಡ್ತಾರ ನೋಡು,
ಸ್ಲೋಲಿಯಾಗಿ ಇಳಿಸ್ರಿ, ಸ್ಲೋಲಿನಾಗೆ.
ಅಲ್ಲೊಬ್ರು ಕಟ್ ಮಾಡ್ತಾರ ನೋಡು, ಅದನ್ನ
ಇನ್ನೇನು ಎಲ್ಲ ಹತ್ತಿದಾರೆ? ದೊಡ್ಡ ಮರ ಆದ್ರೂ ಚೆನ್ನಾಗಿರ್ತೈತೆ ಮ್ಯಾವಳಿದ್ದು ಇಳಿಸೋದು.
ಆ ಮರದಾಗ ಬರ್ಬೇಕೆ ಚೆನ್ನಾಗ್ ಬರೋದು.
ಚಿಕ್ಕ ನಾನು ಇರಲಿಲ್ಲ, ನಾನು ಫೋಟೋ ಹೊಡಿಯೋಕ್ಕಿತ್ತು, ಹೋದೆ ಕೆಳಗಡೆ. ಆ ಕಡೆ ಹತ್ತಿದ್ದಾರಾ ದೊಡ್ಡ ಮರ?
ಹಾ, ಆ ಕಡೆ ಒಂದ್ ಮರ ಅಲ್ವಾ, ಅಣ್ಣ ಹತ್ತು ಕಡೆ ಮರ
ಎಲ್ಲಿ ಹೋದ್ಬಿಟ್ರ ಮ್ಯಾಕಾಗಲೇ?
ನಾಲ್ಕು ಹೋಗಿದೆ.
ಹೌದಾ? ಇದು ನೋಡೋಣ, ಇದೊಂದು ಏನು ಬಿಸಿಲು. ಹಾಂ ಸ್ಲೋಲಿಯಾಗಿ ಬಿಡು, ಸ್ಲೋಲಿನಾಗೆ.
ನಿಧಾನಕ್ಕೆ ಬಿಡು ಬಿಡ.
ನೋಡಿ ಫ್ರೆಂಡ್ಸ್, ಕಾಯಿ ಇಳಿಸ್ತಿದ್ದಾರೆ ಈಗ. ಮೇಲೊಬ್ರು ಹತ್ತಿದ್ದಾರೆ, ಕಡ್ದಿದ್ದಾರೆ, ಅದಕ್ಕೆ ಹಗ್ಗ ಹಾಕಿದ್ದಾರೆ.
ಬಿಡು.
ಗೊನೆ ಕಡಿಯುವಂತಹ ವಿಧಾನ. ಓಕೆ, ಒಂದು ಬಿತ್ತು ಕೆಳಕ್ಕೆ. ಆಹಾ, ವೆರಿ ಗುಡ್.
ಒಬ್ಬನ್ ಬರ ಒಬ್ಬ ನಡ್ಕ ಹತ್ತಾಗ.
ನೋಡಕ್ಕೆ ಸಿಂಪಲ್ ಆದ ಎಷ್ಟು ಕಷ್ಟ ಇರುತ್ತಲ್ಲ ಹತ್ತಕ್ಕೆ. ಇದೆಲ್ಲ ಫುಲ್ ಅದೇ ವರ್ಕ್ ಅಂತೆ ಇವ್ರದ್ದು. ತೆಂಗಿನಕಾಯಿ ಕಡಿಯೋದು, ಲೋಡ್ ಮಾಡೋದು. ಆಲ್ ಕರ್ನಾಟಕ, ಆಂಧ್ರ ಪ್ರದೇಶ ಎಲ್ಲ ಕಡೆ ಹೋಗ್ತೀರಾ?
ಹ್ಞೂ, ಎಲ್ಲ.
ಹಾಂ ಹಾಂ.
ఇంకోటి ఉందరా.
ಎಷ್ಟು ಜನ ಇದ್ರಿ ನಿಮ್ಮ ಟೀಮ್ ಎಲ್ಲ? ಎಷ್ಟು ಜನ ಎಷ್ಟು ಜನ ಇದ್ರಿ ನಿಮ್ದೆಲ್ಲ ಗ್ರೂಪ್?
ನನ್ನ ಎರಡು ಗಾಡಿ ಇದೆ ಊರಲ್ಲಿ, ಒಂದೊಂದು ಗಾಡಿಗೆ ಹತ್ತು ಜನ ಆದ್ರು.
ಅನ್ ಒಂದು ಗಾಡಿಗೆ ಹತ್ತು ಜನ ಹೋಗ್ತೀರಾ? ಹಾಂ ಹಾಂ, ಪರವಾಗಿಲ್ಲ ಹಂಗಂದ್ರೆ.
ಹನ್ನೆರಡು ಗಾಡಿನೂ
ಡೈಲಿ ಹೋಗುತ್ತೆ. ಅಬ್ಬಾ, ಹೆಂಗೆ ಕೂಲಿ ನಿಮ್ಮದು? ಓಲೆ
ಮರ ಹತ್ತರಿಗೆ ಏಳು ಸಾವಿರ ಒಂದು ಲೋಡ್ ಮಾಡಿದ್ದಕ್ಕೆ.
ಒಂದಿನಕ್ಕೆ ಒಂದು ಗಾಡಿ ಲೋಡ್ ಮಾಡಿದ್ಕೆ ಅವ್ರಿಗೆ? ಅಬ್ಬಾ, ಒಳ್ಳೆ ಒಳ್ಳೆ ಡಿಮ್ಯಾಂಡ್ ಹಂಗಾರೆ ಅವ್ರದ್ದು. ಮ್ಯಾಲೆ ಬಂದವಪ್ಪ ಆಮೇಲೆ.